ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದ ಬ್ಯಾಡಗಿ ಮಾರುಕಟ್ಟೆಗೆ ಹದಿನಾಲ್ಕು ಸಾವಿರ ಚೀಲ ಎ ಸಿ ಮೆಣಸಿನಕಾಯಿ ಮಾರಾಟಕ್ಕೆ ಬಂದಿದ್ವು. ಅದರೊಳಗೆ ಎಲ್ಲ ಮೆಣಸಿನಕಾಯಿ ಕೂಡ ಮಾರಾಟವಾಗಿವೆ. ಸ್ನೇಹಿತರೆ, ಶುಕ್ರವಾರದ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿ ಏನು ರೇಟ್ ನಡೆದವು ಮತ್ತು ಹೊಸ ಕಾಯಿ ಏನಾದರೂ ಬಂದಿದ್ವಾ, ಬಂದಿದ್ರೆ ಅವು ಏನು ರೇಟ್ ನಡೆದವು ಅಂತ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ. ಹಾಗೆ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ರ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಇನ್ನು ಈ ಶುಕ್ರವಾರದ ಬ್ಯಾಡಗಿ ಮಾರ್ಕೆಟ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡುವುದಾದರೆ, ಡಬ್ಬಿ ಬ್ಯಾಡಗಿ ಹತ್ತು ಸಾವಿರದಿಂದ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹತ್ತು ಸಾವಿರ ನಡೆದರೆ ಹೈಯೆಸ್ಟು ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ರೇಟ್ ನಡೆದಿದೆ. ಇದರೊಳಗೆ ಹದಿನೆಂಟು ಚೀಲದ ಒಂದು ಲಾಟು ಮಾತ್ರ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಹೈಯೆಸ್ಟ್ ರೇಟ್ ನಡೆದಿದೆ. ಇನ್ನು ಉಳಿದ ಹಾಗೆ ಬೆಸ್ಟ್ ಕ್ವಾಲಿಟಿ, ಡಿಲಕ್ಸ್ ಕ್ವಾಲಿಟಿ ಅಂತ ನೋಡಿದ್ರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಸಾವಿರದವರೆಗೆ ರೇಟ್ ನಡೆದಿದೆ. Kaddi byadgi ಅಂದರೆ ಬಿತ್ತಿದ ಬ್ಯಾಡಗಿ ಹತ್ತು ಸಾವಿರದಿಂದ ಇಪ್ಪತ್ತೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹತ್ತು ಸಾವಿರ ನಡೆದರೆ ಹೈಯೆಸ್ಟು ಇಪ್ಪತ್ತೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಕಾಯಿ ಕ್ವಾಲಿಟಿಯ ಆಧಾರದ ಮೇಲೆ ರೇಟ್ ನಡೀತಾ ಇದೆ. ಡಿಲಕ್ಸ್ ಕ್ವಾಲಿಟಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಸಾವಿರ ನಡೆದ್ರೆ, ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಇದ್ರೆ ಇಪ್ಪತ್ತೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಸಿಂಜೆಂಟಾ ಟೂ ಜೀರೋ ಫೋರ್ ತ್ರೀ ಅಂದರೆ ಸಿಜೆಂಟಾ ಬ್ಯಾಡ್ಗಿ ಐದು ಸಾವಿರದಿಂದ ಹದಿನೆಂಟು ಸಾವಿರದ ಇನ್ನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಐದು ಸಾವಿರ ನಡೆದರೆ ಹೈಯೆಸ್ಟು ಹದಿನೆಂಟು ಸಾವಿರದ ಇನ್ನೂರರವರೆಗೆ ರೇಟ್ ನಡೆದಿದೆ. ಅದು ಕೂಡ ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಇರುವ ಕಾಯಿಗಳು. ಗುರುವಾರದ ಮಾರುಕಟ್ಟೆಗೆ ಕಂಪೇರ್ ಮಾಡಿದ್ರೆ ಈ ಶುಕ್ರವಾರದ ಮಾರ್ಕೆಟ್ನಲ್ಲಿ ಟೂ ಜೀರೋ ಫೋರ್ ತ್ರೀ ಸ್ವಲ್ಪ ರೇಟ್ ಏರಿಕೆ ಕಂಡಿದೆ ಅಂತಲೇ ಹೇಳಬೇಕು. ಸ್ನೇಹಿತರೆ, ಈ ಗುರುವಾರದ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಅದನ್ನು ನೀವು ನೋಡಿಲ್ಲ ಅಂದರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡಬಹುದು. ಇನ್ನು Syngenta double five three one ಅಂದರೆ ಸಿಜೆಂಟಾ ಸೀಡ್ಸು ಐದು ಸಾವಿರದಿಂದ ಹದಿಮೂರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಐದು ಸಾವಿರ ನಡೆದರೆ ಹೈಯೆಸ್ಟು ಹದಿಮೂರು ಸಾವಿರ ರೇಟ್ ನಡೆದಿದೆ. ಈ ಸೀಸನ್ನ ಹೊಸ ಕಾಯಿ ಕೂಡ ಮಾರಾಟಕ್ಕೆ ಬಂದಿತ್ತು. ಹದಿನೈದು ಮತ್ತು ಹದಿನೆಂಟು ಚೀಲಗಳ ಎರಡು ಲಾಟ್ ಮಾರಾಟಕ್ಕೆ ಬಂದರೆ ಅವು ಹದಿನಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತರಿಗೆ ಮಾರಾಟ ನಡೆದಿದೆ. ಸರ್ಪನ್ ಒನ್ ಜೀರೋ ಟು ಅಂದರೆ ಸರ್ಪನ್ ಬ್ಯಾಡಗಿ ಐದು ಸಾವಿರದಿಂದ ಹದಿನಾರು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಐದು ಸಾವಿರ ನಡೆದರೆ ಹೈಯೆಸ್ಟು ಹದಿನಾರು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಗುಂಟೂರು ವೆರೈಟಿ ಹನ್ನೊಂದು ಸಾವಿರದ ಐದುನೂರರಿಂದ ಹದಿನಾರು ಸಾವಿರದ ಮುನ್ನೂರರವರೆಗೆ ರೇಟ್ ನಡೆದಿದೆ.
ಕಡಿಮೆ ಅಂದರೆ ಹನ್ನೊಂದು ಸಾವಿರದ ಐದುನೂರು ನಡೆದರೆ ಹೈಯೆಸ್ಟು ಹದಿನಾರು ಸಾವಿರದ ಮುನ್ನೂರರವರೆಗೆ ರೇಟ್ ನಡೆದಿದೆ. ಇಂಡೋ ಫೈವ್ ವೆರೈಟಿ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹತ್ತು ಸಾವಿರ ನಡೆದರೆ ಹೈಯೆಸ್ಟು ಹನ್ನೊಂದು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಬಿ ಎ ಎಸ್ ಎಫ್ನವರ ಲಾಲಿ ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಒಂಬತ್ತು ಸಾವಿರ ನಡೆದರೆ ಹೈಯೆಸ್ಟು ಹನ್ನೊಂದು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಸುವರ್ಣ Byadgi, Rudra Byadgi, four double one, one zero eight one, Lakshmi seeds, ಇನ್ನು ಇಂತಹ ಹಲವಾರು ಸೀಡ್ ವೆರೈಟಿಗಳು ಎಂಟು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಎಂಟು ಸಾವಿರ ನಡೆದರೆ ಹೈಯೆಸ್ಟು ಹನ್ನೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಎಲ್ಲ ವೆರೈಟಿಗಳ ಸೆಕೆಂಡ್ ಕ್ವಾಲಿಟಿ ಮೆಣಸಿನಕಾಯಿಗಳು ಐದು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಸ್ನೇಹಿತರೆ, ಇವು ಈ ಶುಕ್ರವಾರದ ಬ್ಯಾಡಗಿ ಮಾರ್ಕೆಟ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರಗಳು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.